Hi viewers, welcome back to my YouTube channel. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಸಂಡೇ, ಸೊ ಸಂಡೇ ಮಧ್ಯಾಹ್ನದಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಪಾಪು ಮಲಗಿದ್ಲು, ಜಸ್ಟ್ ಇವಾಗ ಎದ್ದಿದ್ದಾಳೆ. ಸೊ ಇವಾಗ ಇನ್ನೇನು ಊಟ ಮಾಡ್ಕೋಬೇಕು.
ಆ್ಯಂಡ್ ಹಾಗೆ Flipkart ಕೂಡ ನಾನು ಇನ್ನೊಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದೇನಪ್ಪ ಅಂತಂದರೆ ಬ್ಲ್ಯಾಂಕೆಟು. ಸೊ ಬ್ಲ್ಯಾಂಕೆಟ್ ಅಂದರೆ ಪರ್ಟಿಕ್ಯುಲರಾಗಿ ಬ್ಲ್ಯಾಂಕೆಟ್ ನಮಗೆ ಅಂತ ನಾನು ಆರ್ಡ್ರ್ ಮಾಡ್ಕೊಂಡಿರಲಿಲ್ಲ, ನಮ್ಮ ಪಾಪುಗೆ ಅಂತ ಹೇಳಿಬಿಟ್ಟು ಇದನ್ನು ನಾನು ಆರ್ಡ್ರ್ ಮಾಡ್ಕೊಂಡಿರೋವಂಥದ್ದು. ಏನು ಅಂತಂದರೆ ಈ ಪ್ಲೇ ಏರಿಯಾದಲ್ಲಿ ಅವಳಿಗೆ ಆಟ ಆಡಬೇಕು ಅಂತಂದರೆ ಸ್ವಲ್ಪ ಕಂಫರ್ಟಬಲ್, ನೆಲ ಸ್ವಲ್ಪ ಕಂಫರ್ಟಬಲ್ ಇರಲಿಲ್ಲ. ಸೊ ಅವಳಿಗೆ ಬಿದ್ಲು ಅಂತಂದರೆ ಸ್ವಲ್ಪ ಏಟಾಗೋ ಚಾನ್ಸಸ್ ಇರ್ತಾಯಿತ್ತು. ಸೊ ಅದಕ್ಕೋಸ್ಕರ ಅವಳಿಗೆ ಸೇಫ್ಟಿಗೆ ಇವಾಗ ಸದ್ಯಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕೂಡ ನಾನು ಆರ್ಡ್ರ್ ಮಾಡ್ಕೋತಾ ಇದ್ದೀನಿ. ಯಾಕಂತಂದರೆ ಇವಾಗ ಅಬ್ಬಬ್ಬ ಅಂದರೆ ಇನ್ನೊಂದು ಎರಡು ವರ್ಷ ನಾವು ಬೇಕಾಗಿರುವಂಥ ಐಟಮ್ಸ್ನ ನಾವು ಆರ್ಡ್ರ್ ಮಾಡ್ಕೊಬೋದಾಗತ್ತೆ. ಆಫ್ಟರ್ ಒಂದು ಟೂ ಇಯರ್ಸ್ ಆದಮೇಲೆ ಅವಳಿಗೆ ಯಾವುದೇ ಥರ ಸ್ವಲ್ಪ ದೊಡ್ಡವಳಾದ್ಲು ಅಂತಂದರೆ ಏನೂ ಆರ್ಡ್ರ್ ಮಾಡ್ಕೊಳ್ಳೋವಂಥ ನೆಸೆಸಿಟಿ ಇರೋದಿಲ್ಲ. ಈಗ ಸ್ವಲ್ಪ ಚಿಕ್ಕ ಮಗು ಇರೋದ್ರಿಂದ ಅವಳ ಸೇಫ್ಟಿನೇ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ಅವಳಿಗೆ ಯಾವುದು ಸೇಫ್ಟಿ ಐಟಮ್ಸ್ ಬೇಕೋ ಅದನ್ನೆಲ್ಲ ನಾನು ರೆಗ್ಯುಲರಾಗಿ ಆರ್ಡ್ರ್ ಮಾಡ್ಕೋತಾನೆ ಇರ್ತೀನಿ. ಸೊ ಹೀಗಾಗಿ ಇದು ಕರೆಕ್ಟಾಗಿ ಮ್ಯಾಚ್ ಆಗಿದೆ ಪ್ಲೇ ಏರಿಯಾಗೆ ಆ್ಯಂಡ್ ಕರೆಕ್ಟಾಗಿ ಸೂಟ್ ಆಗುವಂಥ ಸೈಜನ್ನೇ ಬಂದಿದೆ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ ಅಂತ. ತುಂಬಾ ಸಾಫ್ಟಾಗಿ ಆ್ಯಂಡ್ ಕಂಫರ್ಟಬಲಾಗಿ ಕೂಡ ಇದೆ ಆ್ಯಂಡ್ ತುಂಬಾ ಕಲರ್ಫುಲ್ಲಾಗಿ ಕೂಡ ಇದೆ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಸೊ ಅದಕ್ಕೋಸ್ಕರ ಇದನ್ನು ಆರ್ಡರ್ ಮಾಡಿಕೊಂಡೆ. ಮೇನ್ಲಿ ಅವಳಿಗೋಸ್ಕರ, ಅವಳ ಸೇಫ್ಟಿಗೋಸ್ಕರ ಅಂತಲೇ ಆರ್ಡರ್ ಮಾಡ್ಕೊಂಡಿರೋವಂಥದ್ದು. ಆ್ಯಂಡ್ ಅವಳಿಗೆ ಬ್ಲ್ಯಾಂಕೆಟು ನೈಟ್ ಹೊತ್ತು ಚಳಿ ಇರೋದ್ರಿಂದ ಹೊತ್ಕೊಳ್ಳೋಕ್ಕೂ ಆಗುತ್ತೆ ಆ್ಯಂಡ್ ಪ್ಲೇ ಏರಿಯಾದಲ್ಲಿ ಮಲಗಿಸಿದ್ರೆ ಆರಾಮಾಗಿ ಸಾಫ್ಟಾಗಿದೆ, ಅವಳಿಗೆ ಮಲ್ಕೊಳ್ಳೋಕ್ಕೂ ಅನುಕೂಲ ಆಗುತ್ತೆ ಅಂತ ಆರ್ಡರ್ ಮಾಡಿಕೊಂಡೆ. ಆ್ಯಂಡ್ ಹಾಗೆ ಅವಳಿಗೆ ನೈಟು ಅಲ್ಲಿ ಊಟ ಕೂಡ ಮಾಡಿಸ್ತಾ ಇದ್ದೀನಿ. ಊಟ ಮಾಡಿಸಿದಾದ ನಂತರ ಇಲ್ಲಿ ಅಡುಗೆಗೂ ಕೂಡ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೀರೆಕಾಯಿ ಸಾಂಬಾರು ಮಾಡಿಕೊಂಡು ಮುದ್ದೆ ಆ್ಯಂಡ್ ರೈಸ್ ಮಾಡೋಣ ಅಂತ ಮಾಡಿಕೊಂಡೆ. ಆ್ಯಂಡ್ ಹಾಗೆ ನಾವು ಊಟನೂ ಮುಗಿಸ್ಕೊಂಡ್ವಿ. ಆ್ಯಂಡ್ ನಮ್ಮ ಚಂದನ ಸ್ವಲ್ಪ ಮುದ್ದೆನ ಇಷ್ಟಪಟ್ಟು ತಿನ್ನಲ್ಲ, ಅವಳು ರೈಸ್ನ ರೈಸು ಮತ್ತು ಸಾಂಬಾರು ತಿಂತಾಳೆ. ಸೊ ನಾನು ಮುದ್ದೆ ಮತ್ತು ಸಾಂಬಾರನ್ನ ನಾನು ತುಂಬಾ ಇಷ್ಟಪಡ್ತೀನಿ, ನಂಗೆ ಮುದ್ದೆ ತುಂಬ ಇಷ್ಟ, ಅದಕ್ಕೆ ನಾನು ಅವಾಗವಾಗ ಮುದ್ದೆ ಮಾಡ್ಕೊಳ್ತಾ ಇರ್ತೀನಿ. ಆ್ಯಂಡ್ ಊಟ ಕೂಡ ಮುಗಿಸ್ಕೊಂಡ್ವಿ. And next video new year special ಆಗಿರುತ್ತೆ. ನ್ಯೂ ಇಯರ್ಗೆ ಯಾವ್ದ್ಯಾವ ಥರ ನಾವು ಸೆಲೆಬ್ರೇಷನ್ ಮಾಡಿದ್ವಿ, ಯಾವ ಟೆಂಪಲ್ಗೆ ಹೋದ್ವಿ ಆ್ಯಂಡ್ ಏನೇನು ಪರ್ಚೇಸ್ ಮಾಡ್ಕೊಂಡೆ ನಮ್ಮ ಪಾಪುಗೆ ಅಂತ ಹೇಳಿಬಿಟ್ಟು ಅದೊಂದು ವೀಡಿಯೋ ಮಾಡ್ತೀನಿ. ಸೊ ಅದನ್ನು ಕೂಡ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಆ್ಯಂಡ್ ಇವತ್ತಿನ ವೀಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. Until then take care and thank you for watching.